Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತೀನಿ. ಜಸ್ಟ್ ಇವತ್ತೊಂದು ಸಿಂಪಲ್ ಆದಂಥ ರೆಸಿಪಿ, ಬ್ರೇಕ್ಫಾಸ್ಟ್ಗೆ ರವೆ ರೊಟ್ಟಿನ ಮಾಡ್ತಾಯಿದ್ದೀನಿ. ಸೊ ರವೆ ದೋಸೆ ಆದರೂ ಅನ್ಬೋದು, ರವೆ ರೊಟ್ಟಿನಾದರೂ ಅನ್ಬೋದು. ಮೊದಲನೇದಾಗಿ ನಾನಿಲ್ಲಿ ಉಪ್ಪಿಟ್ಟು ರವೆ ಬರುತ್ತಲ್ಲ, ಬಾಂಬೆ ರವೆ, ಸೊ ಅದನ್ನು ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೀನಿ. ಸೊ ಮೊದಲು ತುಂಬ ಈಸಿ ಇದು ಮಾಡೋಂಥದ್ದು. ನೆನೆಸಿಟ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಇದಕ್ಕೆ ನಾವು ತರಕಾರಿ ಅಂದರೆ ಕ್ಯಾರೆಟ್ ಹಾಕ್ಕೋಬೋದು. ಕ್ಯಾರೆಟು ಮತ್ತು ಸೊಪ್ಪೆಲ್ಲ ಬರುತ್ತಲ್ಲ, ಸೊಪ್ಪೆಲ್ಲ ಹಾಕ್ಕೊಂಡು ಮಾಡಿದ್ರೂ ಚೆನ್ನಾಗಿರುತ್ತೆ. ಬಟ್ ನಾನು ಅದೆಲ್ಲ ಏನೂ ಹಾಕಿಲ್ಲ, ಜಸ್ಟ್ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಹಸಿಮೆಣ್ಸಿನ್ಕಾಯಿ ಇವಿಷ್ಟೇ ಹಾಕಿದ್ದು. ಉಪ್ಪು ಸ್ವಲ್ಪ ಹಾಕಿದ್ದೀನಿ. ಮತ್ತು ಇದಕ್ಕೆ ಸೋಡಾ ಅದು ಇದು ಏನೂ ಹಾಕೋಷ್ಟಿಲ್ಲ, ಇಷ್ಟೇ ಸಾಕು. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಹಾಗೆ ತವಾ ಮೇಲೆ ರೊಟ್ಟಿ ಹಾಕ್ಕೊಳ್ಳೋದಷ್ಟೇ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ, ಬಿಟ್ಕೊಳ್ಳೋದಿಲ್ಲ ಜಾಸ್ತಿ. ನಾವು ಸ್ವಲ್ಪ ಚೆನ್ನಾಗಿ ಬೇಯಿಸಬೇಕು ಫಸ್ಟ್, ಹಾಕಿದಾಗಲೇ ಚೆನ್ನಾಗಿ ಬೇಯಿಸಿ ಆಮೇಲೆ ತಿರುಗಿಸಿದ್ರೆ ಅದು ಬಿಟ್ಕೊಳ್ದಿರ ಬರುತ್ತೆ. ಸ್ವಲ್ಪ ಬೇಗ ಎತ್ತೋದಕ್ಕೆ ಹೋದರೆ ಆವಾಗ ಅದು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿಕೊಂಡು ನಾವು ರವೆ ರೊಟ್ಟಿನ ಮಾಡಿಕೊಂಡ್ರೆ ಒಂದು ಈಸಿ ಬ್ರೇಕ್ಫಾಸ್ಟು ಬೆಳಗ್ಗೆ ಟೈಮು ಬೇಗ ಆಗುತ್ತೆ. ಸೊ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಇದನ್ನು. ಸೊ ತರಕಾರಿ ಎಲ್ಲ ತಿನ್ನಲ್ಲ ಅನ್ನೋರು ಸೊಪ್ಪು ತರಕಾರಿ ಎಲ್ಲ ಇದಕ್ಕೆ ಮಿಕ್ಸ್ ಮಾಡಿ ಕೂಡ ಹಾಕಿ ಕೊಡ್ಬೋದು, ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಫ್ರೆಂಡ್ಸ್, ಒಂದಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿತ್ತು, ಹಾಗಾಗಿ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ರೊಟ್ಟಿ ಕೂಡ ಹೇಗೆ ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ಸೊ ರೆಸಿಪಿ ಶೇರ್ ಮಾಡಿದ್ದೀನಿ ಯಾವ ಥರ ಮಾಡೋದಂತ. ಈಗ ಜಸ್ಟ್ ನಾನು ರೊಟ್ಟಿನ ತವಾ ಮೇಲೆ ಹಾಗೆ ಹಾಕ್ತಾ ಇರ್ತೀನಿ. ನಾನು ಟಿಫನ್ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಒಂದಷ್ಟು ವಿಷಯಗಳನ್ನ ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ನಾನು 555 ಮ್ಯಾನಿಫೆಸ್ಟೇಷನ್ದು ಒಂದು ವಿಡಿಯೋ ಮಾಡಿದ್ನಲ್ವ, ಸೊ ಆ ವಿಡಿಯೋ ಮಾಡಿದಾಗ ಅದ್ರಲ್ಲಿ ನಾನು ನಿಮಗೆ ಶೇರ್ ಮಾಡಿದ್ದೆ. ಸೊ EMIs ಇನ್ನೂ ಎಷ್ಟಿದೆ ನಮ್ಮದು ಅಂತ ಹೇಳಿಬಿಟ್ಟು. ಸೊ ನಾವು ಲಾಸ್ಟ್ ಟೈಮು EMIಯಲ್ಲಿ ನಾವು ಕೂಲರ್ನ ತೊಗೊಂಡಿದ್ವಿ. ಸೊ ಕೂಲರ್ದು EMI ಈ ತಿಂಗಳಿಗೆ ಕಂಪ್ಲೀಟ್ ಆಯಿತು. ಅಂದರೆ ಅಕ್ಟೋಬರ್ 2ನೇ ತಾರೀಕು ಏನು ಬಜಾಜ್ ಫೈನಾನ್ಸಲ್ಲಿ ತೊಗೊಂಡಿದ್ದಿದ್ದು. ಸೊ ಬಜಾಜ್ ಫೈನಾನ್ಸಲ್ಲಿ ಅಕ್ಟೋಬರ್ 2ನೇ ತಾರೀಕಿಗೆ 6 ಮಂತ್ಗೆ ನಾವು EMI ಹಾಕ್ಕೊಂಡಿದ್ದು, ಅದ್ರದ್ದು ಕಂಪ್ಲೀಟ್ ಆಯಿತು. ಸೊ ಇನ್ನೊಂದು EMI ಬಾಕಿ ಇದೆ, ಅದು 5600 rupees EMI pay ಮಾಡಬೇಕು. ಅದು ಕೂಡ ಒಂದು ಲೋನ್ ತೊಗೊಂಡಿದ್ವಿ ನಾವು. ಸೊ ಲೋನ್ ತೊಗೊಂಡಿದ್ರೆ ಅಂದರೆ ಇದು ಮಕ್ಳ ಸ್ಕೂಲ್ ಫೀಸ್ ಕಟ್ಟೋಕ್ಕೆ ಅಂತಲೇ ಲೋನ್ ತೊಗೊಂಡಿದ್ವಿ. ಆವಾಗ ತೊಗೊಂಡು ಅದನ್ನು ಕೂಡ ಕ್ಲಿಯರ್ ಮಾಡ್ತಾಯಿದ್ವಿ. ಅದು ನವಂಬರ್ 2ಗೆ ಎಂಡ್ ಆಗುತ್ತೆ, ಅಂದರೆ ನೆಕ್ಸ್ಟ್ ಮಂತು 2ಗೆ ಅದ್ರದ್ದು EMI clear ಆಗಿಬಿಡುತ್ತೆ. ಸೊ ಈಗ ಯಾವ EMIಯು ಇರೋದಿಲ್ಲ. ಸೊ ನೆಕ್ಸ್ಟು ಇನ್ನೇನಾದ್ರು ಈಗ EMI ಎಲ್ಲ ಕ್ಲಿಯರ್ ಆಯ್ತಲ್ವ, ಸೊ ಇನ್ನು ನೆಕ್ಸ್ಟ್ ನಾವು ಲೋನಾದ್ರು ತೊಗೋಬೋದು, EMIಯಲ್ಲಿ ಏನಾದರೂ ಐಟಮ್ಸ್ ಆದರೂ ತೊಗೊಬೋದು. ಅಂದರೆ ಮನೆಗೆ ಏನಾದರೂ ಎಲೆಕ್ಟ್ರಾನಿಕ್ ಐಟಮ್ಸು ಆ ಥರ ನಾವು EMIಯಲ್ಲಿ ಪರ್ಚೇಸ್ ಮಾಡೋಂಗಿದ್ರೆ ಮಾಡ್ಬೋದು, ಅಥವಾ ಫೋನ್ಗಳು ಅದು ಇದು ಬೇಕಾದರೆ ತೊಗೊಬೋದು. ಸೊ ನೆಕ್ಸ್ಟು ನಮಗೆ ಬೇಕು ಅಂತಂದರೆ.
ಸೊ ಅದಕ್ಕೆ ನಾವು ಕೂಡ <laughs> ಡಿಸ್ಕಸ್ ಮಾಡ್ತಾಯಿದ್ವಿ ಮನೆಯಲ್ಲಿ, ಏನು ತಗೊಳ್ಳೋದು ನೆಕ್ಸ್ಟ್ EMIಯಲ್ಲಿ ಏನಾದರೂ ತೊಗೋಬೇಕಲ್ವ, ಏನು ತೊಗೊಳ್ಳೋಣ ಅಂತ ಡಿಸ್ಕಸ್ ಮಾಡ್ತಾಯಿದ್ವಿ. ಬಟ್ ಅದೇ ಫೋನ್ಗಳೇ ನಾವು ಎಷ್ಟೊಂದು ಆಲ್ಮೋಸ್ಟು EMI start ಆದಾಗಿಂದನೂ ಬಜಾಜ್ finance ಯಾವಾಗ ತೊಗೊಂಡ್ವಿ ಆವಾಗಿಂದನೂ ಆಲ್ಮೋಸ್ಟ್ ಒಂದು 6-7 ಫೋನ್ನ ತೊಗೊಂಡ್ಬಿಟ್ಟಿದ್ದೀವಿ. ಅದರಲ್ಲೇ ಬರೀ ಫೋನ್ಗಳಿಗೆ ಕಟ್ಕೊಂಡು ಕಟ್ಕೊಂಡಿದ್ದೀವಿ ಅಷ್ಟೇನೆ. ಅದಕ್ಕೋಸ್ಕರ ನಾನು ಫೋನೇ ಬೇಡ ಅಂತ ಹೇಳ್ಬಿಟ್ಟಿದ್ದೀನಿ ಈ ಸಲ. ನನ್ನ ಹತ್ರ ಇರೋದು ಒಂದೇ ಫೋನು, ಹಸ್ಬೆಂಡ್ ಹತ್ರನೂ ಒಂದು ಫೋನಿದೆ. ಸೊ ನನಗೆ ಹತ್ರ ಇರೋ ಒಂದೇ ಫೋನಲ್ಲೇ ನಾನು ಎಲ್ಲನೂ ಹ್ಯಾಂಡಲ್ ಮಾಡ್ಕೊಳ್ತಾ ಇದ್ದೀನಿ, ಸಾಕು ನನಗೆ ಅಷ್ಟೇ ಅಂತ ಹೇಳಿದ್ದೀನಿ. ಇನ್ನು ಮನೆಗೆ ಚಿಕ್ಕದಾಗಿ ಒಂದು ಫೋನಿದೆ, ಅಷ್ಟೇ ಸಾಕು. ಫೋನ್ ಮೇಲೆಲ್ಲ ಮತ್ತೆ ಹಾಕೋದು ಬೇಡ, ತೀರಾ ನಮ್ಗೆ ಯೂಸ್ ಮಾಡೋಕ್ಕೆ ಆಗಲ್ಲ ನೋಡಿ ಫೋನು, ಆ ಟೈಮಲ್ಲಿ ಬೇಕಾದ್ರೆ ಈಸ್ಕೊಳ್ಳೋಣ, ಇವಾಗ ಬೇಡ, ಹೇಗೂ ರನ್ನಿಂಗ್ ಇದೆ ಫೋನ್ಗಳು, ಸಾಕಷ್ಟೇನೆ. ಸುಮ್ಮನೆ ಅದೆಲ್ಲ ಡೆಡ್ ಇನ್ವೆಸ್ಟ್ಮೆಂಟು ಫೋನ್ ಮೇಲೆಲ್ಲ ಮಾಡೋದು ಬೇಡ ಅಂತ ಫೋನ್ನ ಅವಾಯ್ಡ್ ಮಾಡಿದ್ದೀವಿ. ಸೊ ಹಂಗಾಗಿ ಫೋನ್ ಬೇಡ ಅಂತ ಅಂದ್ಕೊಂಡ್ವಿ. ಅದಾದಮೇಲೆ ನೆಕ್ಸ್ಟು ಫ್ರಿಜ್ಜು, ಇನ್ನು ರೆಫ್ರಿಜಿರೇಟರ್ ತೊಗೊಳ್ಳೋಣ ಅಂತ ಒಂದು ಪ್ಲ್ಯಾನ್ ಬಂತು. ರೆಫ್ರಿಜಿರೇಟರ್ ಅದು double door. So double door ನನಗಿಷ್ಟ ಆ್ಯಕ್ಚುಲಿ, ಡಬಲ್ ಡೋರ್ ಫ್ರಿಜ್ ತೊಗೋಬೇಕು ಅಂತ ಅನ್ಕೋತಾ ಇದ್ದೆ. ಬಟ್ ಡಬಲ್ ಡೋರು ಇವಾಗ ತೊಗೊಳ್ಳೋದಾ ಬೇಡವಾ? ಮೊನ್ನೆ ಒಂದು ಸಲ ಏನಾಯಿತು ಅಂದರೆ, ಫ್ರಿಜ್ಜು ಒಂದು ಸ್ವಲ್ಪ ಕೂಲಿಂಗ್ ಕಡಿಮೆ ಕೊಡ್ತಾಯಿತ್ತು ಒಂದೆರಡು ದಿನ. ಅದಕ್ಕೆ ನಾವು ಪ್ಲ್ಯಾನ್ ಮಾಡ್ತಾಯಿದ್ವಿ, ಡಬಲ್ ಡೋರ್ ಫ್ರಿಜ್ ತೊಗೊಂಬಿಡೋಣ ಇದನ್ನು, ಯಾಕೆ ಹೇಗಿದ್ರೂ ಇದನ್ನು ಇವಾಗ ನಾವು ಅದನ್ನು ಹಾಕಿದ್ರು ಕೂಡ, ಇವಾಗಿರೋ ಫ್ರಿಜ್ಜನ್ನು ಹಾಕಿದ್ರು ಕೂಡ 1000 ರುಪೀಸ್ ಅಷ್ಟೇ ತೊಗೊಳ್ತಾರೆ. ಅಥವಾ ನಾವು ಯಾರಿಗಾದ್ರೂ ಕೊಟ್ಟರು ಕೂಡ ಅಷ್ಟೇ, ಗುಜ್ರಿಗೆ ಹಾಕಿದ್ರು ಅಷ್ಟೇ ಬರುತ್ತೆ, 1000 ರುಪೀಸೇ ಇವಾಗ. ಅದು ನಾವು ತೊಗೊಂಡಿದ್ದು ಆಲ್ಮೋಸ್ಟ್ 10 ವರ್ಷವೇ ಆಗಿದೆ ಫ್ರಿಜ್ಜಿಗೆ. ಹಾಗಾಗಿ ಕೂಲಿಂಗ್ ಸ್ವಲ್ಪ ಕಡಿಮೆ ಆಗ್ತಾಯಿದೆ, ಫ್ರಿಜ್ಜನ್ನು ಚೇಂಜ್ ಮಾಡೋಣ ಅಂತ ಅನ್ಕೋತಾ ಇದ್ವಿ, 10 ಇಯರ್ಸ್ ಆಯ್ತಲ್ವ ಅಂತ. ಅದೇನಾಯಿತೋ ಗೊತ್ತಿಲ್ಲ ಇದ್ದಕ್ಕಿದ್ದಂಗೆ ಅದಕ್ಕೆ ಈಗ ಚೆನ್ನಾಗಿ ಓಡ್ತಾಯಿದೆ, ಚೆನ್ನಾಗಿ ಕೂಲ್ ಆಗ್ತಾಯಿದೆ ಇವಾಗ ಕೂಡ, ಏನೂ ಪ್ರಾಬ್ಲಮ್ ಇಲ್ಲ. ಅದು ಆವಾಗ ಅನ್ಕೋತಾ ಇದ್ವಿ, ಸೊ ಈ ಫ್ರಿಜ್ಜನ್ನೆಲ್ಲೋ ಸೇಲ್ ಮಾಡಬೇಕು ಅಂತ ಅಂದ್ಕೊಂಡ್ವಿ, ಅದಕ್ಕೆ ಅದು ವರ್ಕ್ ಆಗ್ತಾ ಇರಲಿಲ್ಲ. ಈಗ ಸಡನ್ನಾಗಿ ನೋಡಿ ಸೇಲ್ ಮಾಡ್ತೀವಿ ಅಂದ ತಕ್ಷಣ ವರ್ಕ್ ಆಗ್ತಾಯಿದೆ. ಹೇಗೋ ವರ್ಕ್ ಆಗ್ತಿದೆಯಲ್ಲ, ಆಗಲಿ ಬಿಡಿ, ಎಷ್ಟು ದಿನ ಇರುತ್ತೋ ಇರಲಿ, ಆಮೇಲೆ ಬೇಕಾದ್ರೆ ತೊಗೊಳ್ಳೋಣ, ಈಗ ಅಷ್ಟು ನೀಡಿಲ್ಲ ನಮಗೆ ಅಂತಲೇ ಅದನ್ನು ಕ್ಯಾನ್ಸಲ್ ಮಾಡಾಕಿದ್ವಿ. ಆಮೇಲೆ ಓಕೆ ಫ್ರಿಜ್ಜು ಬೇಡಪ್ಪ ಅಂತ ಹೇಳಿಬಿಟ್ಟು, ಸೊ ಹಿಂಗೆ ನೆಕ್ಸ್ಟು EMIಯಲ್ಲಿ ಏನು ತೊಗೊಳ್ಳೋದು ಅಂತ ಪ್ಲ್ಯಾನ್ ಮಾಡ್ತಾಯಿದ್ರೆ, ಆಲ್ಮೋಸ್ಟ್ ಇವಾಗ ನಮ್ಮ ಮನೇಲಿ ಎಲ್ಲ ಐಟಮ್ಸು ತೊಗೊಂಡಿದ್ದೀವಿ ನಾವು, EMIಯಲ್ಲೇ ತೊಗೊಂಡಿದ್ದೆಲ್ಲನೂ. UPS ತೊಗೊಂಡ್ವಿ, ಹಾಗೆ ವಾಷಿಂಗ್ ಮಿಷಿನು, TV, ಮತ್ತು ಇನ್ನೇನು ತೊಗೊಂಡ್ವಿ ಆಲ್ಮೋಸ್ಟ್, ಇನ್ನು ಫೋನ್ಗಳು ಅದು ಇದು ಮತ್ತು ಸ್ಟವ್ವು ಇದನ್ನೆಲ್ಲನೂ ಆಲ್ರೆಡಿ ತೊಗೊಂಡಿದ್ದೀವಲ್ಲ. ಸೊ ನೆಕ್ಸ್ಟ್ ಇನ್ನೇನು ತೊಗೋಬೋದು ಮನೆಗೆ ಅಂತ ಯೋಚನೆ ಮಾಡ್ತಾಯಿದ್ವಿ. ಸದ್ಯಕ್ಕೆ ಮನೇಲಿ ಸ್ಪೇಸ್ ಕೂಡ ಇಲ್ಲ ಏನಾದರೂ ತೊಗೊಂಬಂದು ಇಡೋದಕ್ಕೆ ಎಕ್ಸ್ಟ್ರಾ. ಇನ್ನು ಕೂಲರು ಅದು ಕೂಡ ತಂದಿದ್ದಾಯಿತು. ಇನ್ನು ಏನಾದರೂ ರೀಪ್ಲೇಸ್ಮೆಂಟ್ ಮಾಡಬೇಕು ಅಂತಂದರೆ ಫ್ರಿಜ್ ಒಂದೇ ರೀಪ್ಲೇಸ್ಮೆಂಟ್ ಮಾಡಬೇಕಾಗಿರೋದು. ಇನ್ನೆಲ್ಲ ಐಟಮ್ಸು ಸಾಕು, ಇವಾಗಿರೋಷ್ಟೇ ಸಾಕು. ಮತ್ತೆ ಮತ್ತೆ ಎಲ್ಲ ತುಂಬಿಸ್ಕೊಂಡ್ರೆ ನಮಗೆ ಜಾಗ ಇರೋಲ್ಲ ಮನೇಲಿ, ಓಡಾಡೋದು ಸ್ವಲ್ಪ ಸ್ಪೇಷಿಯಸ್ಸಾಗೂ ಇರಬೇಕಲ್ಲ ಮನೆ, ಎಲ್ಲ ತಂದು ತಂದು ತುಂಬಿಸ್ಕೊಂಡ್ಬಿಟ್ರೆ ಮತ್ತೆ ಜಾಗ ಇರೋಲ್ಲ ಅಂತ ಹೇಳಿ ಈಗ ಸದ್ಯಕ್ಕೆ ಅವಾಯ್ಡ್ ಮಾಡಿದ್ದೀವಿ. ಸೊ ಯಾವುದು ಬೇಡ ಅಂತ ಹೇಳಿಬಿಟ್ಟು. ಸೊ ಸೊ ಇದನ್ನು ಬಿಟ್ಟು ಬೇರೆ ಏನು ತೊಗೋಬೋದು, ನಿಮಗೇನಾದರೂ ಐಡಿಯಾ ಇದೆ? ಯಾಕಂದರೆ ಎಲೆಕ್ಟ್ರಾನಿಕ್ ಐಟಮ್ಸು, ಫೋನ್ಗಳು ಇವೇ ತೊಗೊಳಕ್ಕಾಗುತ್ತೆ. ಸೊ ಇನ್ನು ಲ್ಯಾಪ್ಟಾಪ್ ಒಂದು ಬಾಕಿ ಇದೆ. ಸೊ ಲ್ಯಾಪ್ಟಾಪ್ ತೊಗೋಬೇಕು ಅಂತ, ಬಟ್ ಇವಾಗ ತೊಗೊಳಲ್ಲ ಲ್ಯಾಪ್ಟಾಪು. ಇನ್ನು ವಿನಯ್ದು 10th ಮುಗೀಲಿ. ಸೊ 10th ಮುಗ್ದಾದಮೇಲೆ ಅವ್ನು ಯಾವ ಕೋರ್ಸ್ ಅಂದರೆ ನೆಕ್ಸ್ಟ್ ಯಾವುದಕ್ಕೆ ಹೋಗ್ತಾನೆ, ಅಂದರೆ ಏನು ಸ್ಟಡಿ ಮಾಡ್ತಾನೆ ಅನ್ನೋದ್ರ ಮೇಲೆ ನಾವು ನೆಕ್ಸ್ಟ್ ಡಿಸಿಷನ್ ತೊಗೊಳ್ಳೋಣ, ಆವಾಗ ಬೇಕಾದರೆ ಲ್ಯಾಪ್ಟಾಪ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಅವಾಯ್ಡ್ ಮಾಡಿದ್ವಿ. ಸೊ ಫೋನ್ಸು, ಲ್ಯಾಪ್ಟಾಪ್ಸು ಯಾವುದು ಬೇಡ ಅಂಥೇಳಿ ಸ್ಟಾಪ್ ಮಾಡಿದ್ವಿ ಎಲ್ಲನೂ. ಮತ್ತು ತಿಂಗಳ ತಿಂಗಳ EMI ಕರೆಕ್ಟಾಗಿ ಪೇ ಮಾಡಬೇಕಲ್ಲ. ಸೊ ಒಂದು ತಿಂಗಳು ಪೇ ಮಾಡಿಲ್ಲ ಅಂತಂದರೆ ಮತ್ತೆ ಫೈನ್ ಬೀಳುತ್ತೆ ಅದಕ್ಕೆ. ಅದಕ್ಕೋಸ್ಕರ ಒಂದೆರಡು ದಿನ ಯಾವುದು EMIಯೇ ಬೇಡ, ಸೈಲೆಂಟಾಗಿ ಇದ್ಬಿಡೋಣ ಅಂತಲೂ ಅಂದ್ಕೊಂಡ್ವಿ. ಆಮೇಲೆ ಫ್ಲ್ಯಾಶ್ ಆಯಿತು, ಮಕ್ಕಳ ಸ್ಕೂಲ್ ಫೀಸ್ ಕಟ್ಟಬೇಕು ಅಂತೇಳಿ. ಡಿಸೆಂಬರ್ಗೆ ಸ್ಕೂಲ್ ಫೀಸ್ ಕಟ್ಟಬೇಕು. ನಾವು ಇನ್ನೂ ಟೈಮ್ ಇದೆ, ಟೈಮ್ ಇದೆ ಅಂತಲೇ ಅನ್ಕೋತಾ ಇದ್ವಿ. ನೋಡಿದ್ರೆ ಇನ್ನು ಒಂದೇ ತಿಂಗಳಿರೋ ಟೈಮು. ಸೊ ನವಂಬರ್ ಬಿಟ್ಟರೆ ಡಿಸೆಂಬರ್ಗೆ ಮಕ್ಕಳದ್ದು ಫೀಸ್ ಕ್ಲಿಯರ್ ಮಾಡಬೇಕು ಇಬ್ಬರದೂನು. ಹಾಗಾಗಿ ಸೊ ಫೀಸೆಲ್ಲ ಕ್ಲಿಯರ್ ಮಾಡಬೇಕಲ್ವ, ನೋಡೋಣ ಬೇರೆ ಆಪ್ಷನ್ ಏನಾದರೂ ಫೀಸ್ಗೆ ವ್ಯವಸ್ಥೆ ಮಾಡ್ಕೋಬೇಕು ಅಂತೇಳಿ ನಾವು ಅಂದ್ಕೊಂಡ್ವಿ. ಸ್ಯಾಲ್ರಿ ಅಡ್ವಾನ್ಸ್ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು. ಸೊ ಸ್ಯಾಲ್ರಿ ಅಡ್ವಾನ್ಸ್ ಬಗ್ಗೆ ಒಬ್ಬರು ಕೇಳಿದ್ರಿ ಮೊನ್ನೆ, ಯಾವ ಥರ ತೊಗೊಳ್ಳೋದು ಅದನ್ನು ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾನು ಸ್ಯಾಲ್ರಿ ಅಡ್ವಾನ್ಸ್ ಒಂದೇ ಸಲನೇ ತೊಗೊಂಡಿದ್ದು. ಇದಕ್ಕೆ ಮುಂಚೆ ಯಾವಾಗಲೂ ಅಷ್ಟು ತೊಗೊಂಡಿರಲಿಲ್ಲ. ಒಂದು ಸಲ ತೊಗೊಂಡಿದ್ದೆ, ಅದು ಕೂಡ ಮಕ್ಕಳ ಫೀಸ್ ಕಟ್ಟಬೇಕು ಅಂತಲೇ ಹೇಳಿ. ತುಂಬ ಪ್ರಾಬ್ಲಮ್ ಇತ್ತು ಆವಾಗ, ಫೀಸ್ ಕಟ್ಟಲೇಬೇಕಾಗಿತ್ತು. ಅಂಥ ಟೈಮಲ್ಲಿ ನನಗೆ ಬೇರೆ ಆಪ್ಷನ್ ಇಲ್ಲದೆ ಸ್ಯಾಲ್ರಿ ಅಡ್ವಾನ್ಸೇ ತೊಗೋಬೇಕು ಅಂತ ಹೇಳಿ ತೊಗೊಂಡಿದ್ದೆ ಒಂದು ಸಲ. ಅದು ವಿತಿನ್ 6 ಮಂತ್ ಕೂಡ ಕ್ಲಿಯರ್ ಮಾಡಿಬಿಟ್ಟೆ. ಏನಂದರೆ ಒಂದಿಷ್ಟು ಅಮೌಂಟು, ನಮ್ಗೆ ಎಷ್ಟು ಅಮೌಂಟ್ ನೀಡಿರ್ತೀಯೋ ಅಷ್ಟು, ಒಂದು 1 ಲ್ಯಾಕ್ ಒಳಗಡೆನೇ ಇರೋದು. ಸೊ 1 ಲ್ಯಾಕ್ ಒಳಗಡೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಮೌಂಟನ್ನು ತೊಗೋಬೋದು. ಅದು ನಮಗೆ ಸ್ಯಾಲ್ರಿಯಲ್ಲಿ ಕಟ್ಟಾಗುತ್ತೆ. ಇಂತಿಷ್ಟು ಅಮೌಂಟ್ ನಾವು ಎಷ್ಟು ಬರ್ಕೊಟ್ಟಿರ್ತೀವಲ್ಲ, ಇಷ್ಟು ಅಮೌಂಟ್ ಕಟ್ ಮಾಡಿ ಅಂತಂದರೆ ಅಷ್ಟು ಅಮೌಂಟನ್ನು ಅವರು 6 ಮಂತು, 10 ಮಂತ್ಸು ಅಥವಾ 12 ಮಂತ್ಸ್ ಆ ಥರ ಟೆನ್ಯೂರ್ ಹಾಕ್ಕೊಂಡು ಅದರಲ್ಲಿ ಕಟ್ ಮಾಡ್ತಾರೆ. ನಾವು ನಮಗೆ ಯಾವ ಥರ ಅನುಕೂಲ ಇರುತ್ತೆ, ನಮಗೆ ಎಷ್ಟು ನೀಡಿರುತ್ತೆ ನೋಡಿಕೊಂಡು ಅದ್ರ ಮೇಲೆ ನಾವು ಸ್ಯಾಲ್ರಿ ಅಡ್ವಾನ್ಸ್ನ ತೊಗೊಬೋದು. ಸೊ ಸ್ಯಾಲ್ರಿ ಅಡ್ವಾನ್ಸಲ್ಲಿ ಅಡ್ವಾಂಟೇಜ್ ಏನಪ್ಪ ಅಂದರೆ ಅದರಲ್ಲಿ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ನಾವೀಗ ಬೇರೆ ಕಡೆ ಎಲ್ಲಾದರೂ ನಾವು ಅಮೌಂಟನ್ನು ತೊಗೊಂಬಂದರೆ ಇಂಟ್ರೆಸ್ಟ್ ಪೇ ಮಾಡಬೇಕಲ್ವ. ಸೊ ಆ ಇಂಟ್ರೆಸ್ಟು ಇಲ್ಲಿ ನಮ್ಗೆ ಇರೋದಿಲ್ಲ. ಸೊ ಇದೊಂದು ಅಡ್ವಾಂಟೇಜು. ಸ್ಯಾಲ್ರಿ ಅಡ್ವಾನ್ಸ್ ತೊಗೊಂಡಾಗ ನಮಗೆ ಅದು ಕೂಡ ಒಂದು ಬೆನಿಫಿಷಿಯಲೇ. ಯಾಕಂದರೆ ಅದರಲ್ಲಿ ಇಂಟ್ರೆಸ್ಟ್ ಇರೋಲ್ಲ. ಹಾಗೆ ನಮ್ಮ ಕಷ್ಟಕ್ಕೆ ಏನಾದರೂ ಪ್ರಾಬ್ಲಮ್, ಸಡನ್ನಾಗಿ ಪ್ರಾಬ್ಲಮ್ ಆದಾಗ ಅದು ಸ್ಯಾಲ್ರಿ ಅಡ್ವಾನ್ಸ್ನ ನಾವು ತೊಗೊಂಡು ಅದು ಮಂತ್ಲಿ ಮಂತ್ಲಿ ಸ್ಯಾಲ್ರಿಯಲ್ಲಿ ಕಟ್ಟಾಗಿ ಬರುತ್ತೆ. ಸೊ ಇದು ಕೂಡ ನೋಡ್ತಾ ಇದ್ವಿ. ನಾನು ಒಂದೇ ಸಲ ಅಲ್ವ ತೊಗೊಂಡಿದ್ದು, ಮತ್ತು ತೊಗೊಳಕ್ಕೆ ಹೋಗಲಿಲ್ಲ. ಯಾಕಂದರೆ ಸ್ಯಾಲ್ರಿ ಮಂತ್ಲಿ ಮಂತ್ಲಿ ನಾವೇನು ಎಕ್ಸ್ಪೆಕ್ಟ್ ಮಾಡ್ತಾಯಿರ್ತೀವಲ್ಲ, ಸೊ ಆ ಸ್ಯಾಲ್ರಿ ಬಂದಿರುತ್ತೆ. ಅದೇನಾದರೂ ಒಂದು ಸ್ವಲ್ಪ ಕಡಿಮೆ ಬಂದಾಗ ಬೇಜಾರಾಗುತ್ತೆ, ಅಯ್ಯೋ ಈ ಸಲ ಕಡಿಮೆ ಬಂದುಬಿಡ್ತಲ್ಲ. ನಮಗೆ ಅದು ಸ್ಯಾಲ್ರಿ ಅಡ್ವಾನ್ಸ್ ತೊಗೊಂಡಿದ್ದೀವಿ ಅಂತ ಜ್ಞಾಪಕ ಇರೋದಿಲ್ಲ, ಆದರೆ ಸ್ಯಾಲ್ರಿ ಕಡಿಮೆ ಬಂತಲ್ಲ ಅಂತ ಫೀಲ್ ಆಗ್ತಾಯಿರ್ತೀವಿ. ಸೊ ಅದಕ್ಕೆ ನಾನು ಅಷ್ಟಾಗಿ ಅದ್ರ ಬಗ್ಗೆ ಕನ್ಸರ್ನ್ ತೋರಿಸ್ಲಿಲ್ಲ. ಅದಕ್ಕೆ ನೋಡಬೇಕು. ಸೊ ನನ್ನ ಹಸ್ಬೆಂಡ್ ಏನು ಹೇಳ್ತಾರೋ, ಸ್ಯಾಲ್ರಿ ಅಡ್ವಾನ್ಸ್ ತೊಗೊಳ್ಳೋದಾ ಅಥವಾ ಇಲ್ಲ ಲೋನ್ ಏನಾದರೂ ಮಾಡಿಸ್ಬಿಡೋಣ್ವಾ, ಸೊ ಲೋನ್ ಏನಾದರೂ ಮಾಡಿಸ್ಬಿಟ್ಟು ಮತ್ತೆ ಫೀಸೆಲ್ಲ ಕ್ಲಿಯರ್ ಮಾಡಿಬಿಡೋಣ್ವಾ ಅಂತ ಕೂಡ ಯೋಚನೆ ಮಾಡ್ತಾಯಿದ್ದೀವಿ. ಸೊ ನೋಡೋಣ, ನಿಮಗೇನಾದ್ರು ಸಜೆಷನ್ಸ್ ಇದ್ದರೆ ಹೇಳಿ, ಯಾವ್ದು ಬೆಟರ್ ಇರುತ್ತೆ ಅಂತ ಹೇಳಿಬಿಟ್ಟು ನೋಡೋಣ. ಅದನ್ನು ಕೂಡ ನೋಡಬೇಕು. ನೆಕ್ಸ್ಟು ಈಗ ನವಂಬರ್ 2ಗೆ ಎಲ್ಲ EMI clear ಆಗಿಬಿಡುತ್ತೆ, ಮತ್ತು ಯಾವುದು EMI ಇರೋಲ್ಲ. ನಾನು ಒಂದು ಸ್ವಲ್ಪ ದಿನ ಯಾವುದು EMIಗಳು ಬೇಡ, ಟೆನ್ಷನ್ನೇ ಬೇಡ. ಯಾಕಂದರೆ ಪ್ರತಿ ತಿಂಗಳು EMIಗೆ ಅಡ್ಜಸ್ಟ್ ಮಾಡಬೇಕಲ್ಲ. ಸೊ 25ನೇ ತಾರೀಕು ಇಂದನೇ ಸ್ಟಾರ್ಟ್ ಆಗಿಬಿಡುತ್ತೆ EMIಗೆ ಅಡ್ಜಸ್ಟ್ ಮಾಡೋದು. 2ನೇ ತಾರೀಕೆಲ್ಲ ಹಾಕ್ಬಿಡಬೇಕು. ಸೊ ಹಿಂಗೆ ರೊಟೇಷನ್ ಮಾಡೋದು, ಇಲ್ಲಿ ಕಿತ್ತು ಅಲ್ಲಿ ಹಾಕು, ಅಲ್ಲಿ ಕಿತ್ತು ಇಲ್ಲಿ ಹಾಕು ಅನ್ನೋದೇ ಆಗಿಬಿಡತ್ತೆ ಪ್ರತಿ ತಿಂಗಳು. ಅದೇ ಅಲ್ವಾ Middle class life ಅಂತಂದರೆ. ಸೊ ನಮಗೆ Middle class ಲೈಫಲ್ಲಿ ಅಷ್ಟೇ, ನಾವು ರೊಟೇಷನ್ ಮಾಡೋದು ಚೆನ್ನಾಗಿ ಕಲ್ತಿರ್ತೀವಿ, ಏನೇ ಇಲ್ಲ ಅಂದ್ರೂ. ಸೊ ಇದನ್ನ ತೊಗೊಂಡು ಬಂದು ಅಲ್ಲಿ ತೊಗೊಂಡು ಬಂದು ಇಲ್ಲಿ ತೊಗೊಂಡು ಹೆಂಗೋ ಒಂದು ಅಡ್ಜಸ್ಟ್ ಮಾಡಿ ಅದಕ್ಕೆ ಕಟ್ಟಿರ್ತೀವಿ. ಸೊ ಈ ರೀತಿ ಹೋಗ್ತಾಯಿದೆ ಸದ್ಯಕ್ಕೆ. ನೋಡೋಣ, ಇನ್ ಕೇಸ್ ಏನಾದರೂ ಸ್ಯಾಲ್ರಿ ಅಡ್ವಾನ್ಸ್ ತೊಗೊಂಡ್ರೆ, ಅದು ಕೂಡ ಒಂದು ಇವಾಗ ಪ್ರಾಬ್ಲಮ್ ಇದೆ ಸ್ಯಾಲ್ರಿ ಅಡ್ವಾನ್ಸ್ಗೆ. ಏನಪ್ಪ ಅಂದರೆ, ಇವಾಗ ನೆಕ್ಸ್ಟು ನಾವೇನಾದರೂ ಸ್ಯಾಲ್ರಿ ಅಡ್ವಾನ್ಸ್ ತೊಗೊಂಡ್ರೆ ಇನ್ಕ್ರಿಮೆಂಟ್ ಟೈಮ್ ಇವಾಗ ನವಂಬರಲ್ಲಿ ಇನ್ಕ್ರಿಮೆಂಟ್ ಆಗುತ್ತೆ. ಸೊ ಹಂಗಾಗಿ ಇನ್ಕ್ರಿಮೆಂಟ್ ಟೈಮಲ್ಲಿ ಬೇಡ ಅಂತ ಕೂಡ ಹಸ್ಬೆಂಡ್ ಹೇಳಿದ್ರು. ಇನ್ನು ಸ್ಯಾಲ್ರಿ ಅಡ್ವಾನ್ಸ್ ಏನು ಬೇಡ, ಮತ್ತು ಇನ್ಕ್ರಿಮೆಂಟ್ಗೆ ಪ್ರಾಬ್ಲಮ್ ಆಗ್ಬೋದೇನೋ, ಬೇಡ ಸ್ಯಾಲ್ರಿ ಅಡ್ವಾನ್ಸ್ ತೊಗೋಬೇಡ ಅಂತ ಅವರು ಕೂಡ ಹೇಳಿದ್ರು. ಅವ್ರಿಗೂ ಕೂಡ ಅದೇ, ಸ್ಯಾಲ್ರಿ ಅಂದರೆ ಫುಲ್ಲಾಗಿ ಬರಬೇಕು, ಫುಲ್ ಸ್ಯಾಲ್ರಿ ನಮ್ಮ ಕೈಗೆ ಬಂದು ಅದರಿಂದ ನಾವು ಖರ್ಚು ಮಾಡಿದ್ರೆ ಅದೊಂಥರ ಕಟ್ಟಾಗಿ ಬಂದರೆ ಏನೋ ಒಂಥರ ಬೇಜಾರು ಅಂತ. ಅದಕ್ಕೋಸ್ಕರ ನೋಡೋಣ, ನಮಗೆ ಬೆಟರ್ ಆಪ್ಷನ್ ಲೋನೇ ಅಂತ ಅಂದ್ಕೊಳ್ತೀನಿ. ನೋಡಬೇಕು, ಲೋನ್ ಮಾಡಿಸಿದ್ರೆ ಮಕ್ಕಳ ಫೀಸೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಸುಮ್ಮನೆ ನಾವು ಡೆಡ್ ಇನ್ವೆಸ್ಟ್ಮೆಂಟ್ EMIಗಳಲ್ಲಿ ಅದು ಇದು ಎಲೆಕ್ಟ್ರಾನಿಕ್ ಐಟಮ್ಸ್ನ ತೊಗೊಂಡು ಮತ್ತು ಅದಕ್ಕೇನೆ ಕಟ್ಕೊಂಡಿರಬೇಕು. ಅದ್ರ ಬದಲು ಫೀಸಾದರೂ ಕ್ಲಿಯರ್ ಆಗಿಬಿಡುತ್ತಲ್ಲ ಮಕ್ಕಳದು ಅಂತ ಕೂಡ ಅದನ್ನು ಯೋಚನೆ ಮಾಡ್ತಾಯಿದ್ದೀವಿ. ನೋಡಬೇಕು, ಯಾಕೋ ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಿಮಗೂ ಕೂಡ ಈ ಥರ ಎಲ್ಲ ಎಕ್ಸ್ಪೀರಿಯೆನ್ಸ್ ಆಗ್ತಾ ಇರುತ್ತಲ್ವ, ಹಾಗಾಗಿ ನೀವು ಏನು ಮಾಡ್ತೀರಾ ಇಂಥ ಟೈಮಲ್ಲಿ ಅನ್ನೋದನ್ನ ಕೂಡ ಶೇರ್ ಮಾಡಿ. ಈ ಥರ ಇದ್ದಾಗ ಯಾವ ಥರ ನೀವು ಅದನ್ನು ಹ್ಯಾಂಡಲ್ ಮಾಡ್ತೀರಾ ಅಂತ. ಸೊ ಇನ್ನೂ 1 ಮಂತ್ ಟೈಮ್ ಇದೆ. ನೆಕ್ಸ್ಟು ನವಂಬರು 2nd ಅದು EMI clear ಆಯಿತು ಅಂದರೆ ಇವಾಗ ಕೂಡ ತೊಗೋಬೋದು ನಾವು. ಯಾಕಂದರೆ ಎಲ್ಲ ಕ್ಲಿಯರ್ ಆಗಿದೆ ಅಲ್ಲ, ಇನ್ನೂ ಬ್ಯಾಲೆನ್ಸ್ ಇದೆ. ಆ ಬ್ಯಾಲೆನ್ಸಲ್ಲಿ ನಮಗೆ ತೊಗೊಬೋದು ಇವಾಗ ಕೂಡ. ಬಟ್ ಅದು ಕ್ಲಿಯರ್ ಆಗಿಬಿಡಲಿ, ನವಂಬರ್ 2ಗೆ ಏನಿದೆ ಅದು ಕ್ಲಿಯರ್ ಆಗಿಬಿಟ್ಟು ಆಮೇಲೆ ಬೇಕಾದ್ರೆ ನೆಕ್ಸ್ಟ್ಗೆ ಟ್ರೈ ಮಾಡೋಣ ಅಂತಲೂ ಪ್ಲ್ಯಾನ್ ಇದೆ. ನೋಡಬೇಕು ಹೆಂಗಾಗುತ್ತೆ ಅಂತೇಳ್ಬಿಟ್ಟು. ಯಾಕಂದರೆ ಫೀಸ್ ಕ್ಲಿಯರ್ ಮಾಡಿಬಿಟ್ರೆ ನಾವು ಬೇರೆ ಕಡೆ ಏನಾದರೂ ಇವಾಗ ಅಮೌಂಟ್ ತೊಗೊಬಂದು ಫೀಸ್ ಕಟ್ತೀವಿ ಅಂತಂದರೆ ಮತ್ತು ಅದಕ್ಕೆ ಇಂಟ್ರೆಸ್ಟ್ ಕೊಡಬೇಕು. ಅದೇ ಇಂಟ್ರೆಸ್ಟ್ಗೆ ನಾವು ಇಲ್ಲಿ ಕಟ್ಬೋದಲ್ವ, EMI ಕಟ್ಕೊಬೋದಲ್ವ ಅಂತ ಯೋಚನೆ ಇದೆ. ನೋಡೋಣ, ಸದ್ಯಕ್ಕೆ ಇದಿಷ್ಟು ಅಪ್ಡೇಟ್ಸು. ಸೊ ಇದನ್ನೆಲ್ಲ ಒಂದೊಂದು ಸಲ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ತಲೆನೇ ಕೆಟ್ಟೋಗ್ಬಿಡುತ್ತೆ. ಏನಪ್ಪ ಇದು ಈ ಥರ. ಒಂದೊಂದು ಸಲ ಅಂತೂ ಫುಲ್ಲು ಟೆನ್ಷನ್ನೇ ಆಗಿಬಿಡುತ್ತೆ. ಏನು ಮಾಡೋದು, ಯಾವುದಕ್ಕೆ ಅಡ್ಜಸ್ಟ್ ಮಾಡೋದು, ಯಾವುದಕ್ಕೆ ಬಿಡೋದು ಅಂತಲೂ ಅನಿಸ್ಬಿಡುತ್ತೆ ಒಂದೊಂದು ಸಲ. ಹಾಗಾಗಿ ಏನೋ ಈಗ ಸ್ಯಾಲ್ರಿ ಕಮಿಟ್ಮೆಂಟ್ಗಳು ಅದಕ್ಕೆ ಒಂದಷ್ಟು ಇರುತ್ತೆ. ಇನ್ನು ಎಕ್ಸ್ಟ್ರಾ ಏನಾದರೂ ಬಂದರೆ ಅದನ್ನು ಹ್ಯಾಂಡಲ್ ಮಾಡೋದು ಸ್ವಲ್ಪ ಕಷ್ಟ ಅನಿಸ್ಬಿಡುತ್ತೆ ಒಂದೊಂದು ಟೈಮು. ಅದೇ ಅಮ್ಮ ಹತ್ರ ಹೇಳ್ತಾ ಇದ್ದೆ, ಏನಮ್ಮ ಇದು ಯಾವಾಗಲೂ ಇದೇ ಥರ ಆಗ್ತಾನೇ ಇರುತ್ತಲ್ವಾ ಅಂತ. ಅದಕ್ಕೆ ಅಮ್ಮ ಆವಾಗ ಹೇಳ್ತಾಯಿದ್ರು, ಇದನ್ನೇ ತಾನೇ ಲೈಫ್ ಅಂತ ಹೇಳೋದು, ಇದೇ ಜೀವನ, ಇನ್ನೇನು Middle class life ಅಂದರೆ ಇನ್ನೇನು ಇದೇನೇ. ನಮಗೆ ಏನು ಅಡ್ಜಸ್ಟ್ ಮಾಡ್ತಾ ಇರ್ತೀವಿ. ಯಾಕಂದರೆ ನಮ್ಗೆ ಇವಾಗ ನೋಡಿ, ಇವಾಗ ಏನೋ ಒಂದು ಬೋನಸ್ ಅಮೌಂಟ್ ಬರುತ್ತೆ ಅಥವಾ ಇನ್ಕ್ರಿಮೆಂಟು ಈ ರೀತಿ ಎಲ್ಲನೂ ಬರ್ತಾ ಇರುತ್ತಲ್ಲ. ಸೊ ಅದಕ್ಕೆ ಕರೆಕ್ಟಾಗಿ ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ, ಅದಕ್ಕೆ ಕೊಟ್ಬಿಡಬೇಕು ಅನ್ನೋ ಥರ ಇರುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಇದೇ ಥರ ಆಗ್ತಿರುತ್ತಲ್ವ ಅಂತ ಹೇಳಿದ್ರೆ ಅದಕ್ಕೂ ಅಮ್ಮ ಅವಾಗ ಹಂಗಂದರು, ಅದೇ ಅಲ್ವಾ ಲೈಫ್ ಅನ್ನೋದು. ಸೊ ನಾವು ಅದಕ್ಕೋಸ್ಕರನೇ ನಾವು ಕಮಿಟ್ಮೆಂಟ್ ಅಂತ ಇಟ್ಕೊಬೇಕು. ಸೊ ಕಮಿಟ್ಮೆಂಟ್ ಅಂತ ಇಟ್ಕೊಂಡಾಗ್ಲೇ ನಮಗೆ ಅದನ್ನ ಕ್ಲಿಯರ್ ಮಾಡೋದಕ್ಕೆ ಆಗುತ್ತೆ, ಇಲ್ಲ ಅಂತಂದರೆ ನಮಗೆ ಆಗೋದಿಲ್ಲ. ಅದಕ್ಕೆ ನಾವೇನಾದರೂ ಒಂದು ಕಮಿಟ್ಮೆಂಟ್ಸ್ ಇಟ್ಕೊಂಡ್ರೆ ಅದನ್ನ ಕ್ಲಿಯರ್ ಮಾಡೋದಕ್ಕೆ ನಮಗೆ ಓಕೆ ಕೆಲಸ ಮಾಡಬೇಕು ಅಂತ ನಮಗೂ ಕೂಡ ಅನಿಸುತ್ತೆ. ಇಲ್ಲ ಅಂತಂದರೆ ನಾವು ಸೋಂಬೇರಿಗಳಾಗ್ಬಿಡ್ತೀವಿ. ಏನಾದರೂ ಒಂದು ಕಮಿಟ್ಮೆಂಟ್ ಇಟ್ಕೋಬೇಕು ನಾವೂನು. ಓಕೆ, ಇವಾಗ ಒಂದು ಚೀಟಿನಾದರೂ ಹಾಕ್ಕೋಬೇಕು, ಇಲ್ಲ ಗೋಲ್ಡ್ ಸೇವಿಂಗ್ಸ್ ಆದರೂ ಮಾಡಬೇಕು. ಸೊ ಗೋಲ್ಡ್ ಚೀಟಿ ಬರುತ್ತಲ್ಲ ಇವಾಗೆಲ್ಲನೂ, ಸೊ ಗೋಲ್ಡ್ ಚೀಟಿನಾದರೂ ಹಾಕ್ಕೊಬೇಕು. ಅಟ್ಲೀಸ್ಟ್ ಆ ಚೀಟಿ ಕಟ್ಟೋದಕ್ಕಾದರೂ ನಾವು ಕೆಲಸ ಮಾಡ್ತೀವಿ, ಇಲ್ಲಾಂದರೆ ಸೋಂಬೇರಿಗಳಾಗ್ಬಿಡ್ತೀವಿ. ಸೊ ಇಷ್ಟೇ ಲೈಫು ಅಂತ ಈಸಿಯಾಗಿ ಹೇಳ್ಬಿಟ್ರು, ಸಿಂಪಲ್ಲಾಗಿ. ಸೊ ನಾನು ಕೂಡ ಸರಿ ಆಯಿತು ಅಂತ ಹೇಳಿ ನೆಕ್ಸ್ಟು ಏನು ಮಾಡೋದು ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಏನು ತೊಗೊಂಡ್ವಿ ಲಾಸ್ಟಿಗೆ, EMIಯಲ್ಲಿ ಏನಾದರೂ ಐಟಮ್ ತೊಗೊಂಡ್ವಾ ಅಥವಾ ಲೋನ್ ಏನಾದರೂ ಮಾಡಿಸ್ತಾ ಇದ್ದೀವಾ, ಇನ್ನೇನು ಸ್ಯಾಲ್ರಿ ಅಡ್ವಾನ್ಸ್ ಅಂತೂ ಮುಟ್ಟಲ್ಲ ಬಿಡಿ, ಸ್ಯಾಲ್ರಿ ಅಡ್ವಾನ್ಸ್ ಎಲ್ಲ ತೊಗೊಳಲ್ಲ. ಅಂದ್ಕೊಂಡ್ವಿ ತೊಗೋಬೇಕು ಅಂತ, ಬಟ್ ಬೇಡ ಅಂತ ಆಮೇಲೆ ಡಿಸೈಡ್ ಮಾಡಿದ್ವಿ. ಓಕೆ ಫ್ರೆಂಡ್ಸ್, ಇದಿಷ್ಟು ಅಪ್ಡೇಟ್ಸು. ಸೊ ನೀವು ನನ್ನ ಪ್ಲೇಸಲ್ಲಿ ಇದ್ದಿದ್ದರೆ ಏನು ಮಾಡ್ತಾಯಿದ್ರಿ ಅನ್ನೋದನ್ನ ಕಮೆಂಟ್ ಮಾಡಿ. Thank you so much for watching. ಮತ್ತೆ ಸಿಗ್ತೀನಿ ಒಂದೊಳ್ಳೆ ವಿಡಿಯೋ ಜೊತೆಗೆ. Till then take care friends, bye bye.